ನೋಡಿ, ಇಲ್ಲಿ ಆಯಿಲ್ ಅಂತ ಬರೆದೇ ಇದೆ. ಇಲ್ಲಿ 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 ಹಾಕಬೇಕು. ಮೊದಲು ಈ ಬ್ರಷ್ ಇರಬೇಕು. ಬ್ರಷ್ ಇದ್ದರೆ ಎಲ್ಲದು ಕ್ಲೀನ್ ಆಗುತ್ತೆ ಮಷೀನು. ಸ್ವಲ್ಪ ಧೂಳು ಇದ್ದರೆ ಕ್ಲೀನಾಗಿ ಬಂದುಬಿಡುತ್ತೆ. ಈ ಥರ ಬ್ರಷ್ ಸಹಾಯದಿಂದ ಈ ಥರ ವಾಶ್ ಮಾಡ್ಕೊಳ್ಳಿ ಮಷೀನ್ನ. ಹಾಯ್ ಸ್ನೇಹಿತರೆ, thank you so much live connecting. ನೋಡಿ, ಇಲ್ಲಿ ಎಷ್ಟು ಡಸ್ಟ್ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಯಾಕೆ ಈ ಬ್ರಷ್ ತೊಗೋಬೇಕಂದ್ರೆ ಇಲ್ಲೆಲ್ಲ ನೋಡಿ, ಈ ಡಸ್ಟ್ ಕೂಡ ಕ್ಲೀನಾಗಿ ಬಂದುಬಿಡುತ್ತೆ. ಈ ಥರ ಜಾಡು ಕಟ್ಟಿದ ಹಾಗೆ ಎಂಟು ದಿವಸಕ್ಕೊಮ್ಮೆ ಈ ಥರ ನಾವೆಲ್ಲ ಇದನ್ನು ಸೊ ಕ್ಲೀನ್ ಮಾಡ್ಕೋತಾ ಇರಬೇಕು ಅಷ್ಟೇ. ನೋಡಲ್ಲಿ ಈ ಈ ಹೋಲಲ್ಲಿ ಕೂಡ ಇದೆ ಧೂಳು. ಇದನ್ನು ಕೂಡ ನಾವು ಸಹ ಕ್ಲೀನ್ ಮಾಡ್ಕೊಳ್ಳೋಣ. ಈ ಭಾಗವನ್ನು ಸ್ವಲ್ಪ ಬಿಚ್ಚೋಣ, ಸ್ವಲ್ಪನೇ ಸ್ವಲ್ಪ ಲೂಸ್ ಮಾಡೋಣ. ನೋಡಿ, ಓಹೋ ಕಡ್ಡಿ ಇದೆ ನೋಡಿ. ನೋಡಿ, ಸ್ವಲ್ಪ ಬ್ರಷ್ ಸಹಾಯ ತಗೊಂಡು ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಡಸ್ಟ್ ಗಿಷ್ಟಿದ್ರೆ ಕೂಡ ಕ್ಲೀನ್ ಆಗುತ್ತೆ. ನೋಡಿ, ಎಷ್ಟು ಡ್ರೈ ಆಗಿದೆ. ಇಲ್ಲೆಲ್ಲ ಆಯಿಲ್ ಇರಲೇಬೇಕು ಸ್ನೇಹಿತರೆ. ಮಿಷನ್ನು ಅಂದರೆ ಫ್ರೀಯಾಗಿ ಓಡುತ್ತೆ, ಸೌಂಡೆಲ್ಲ ಬರಲ್ಲ. ನೋಡಿ, ಈ ಥರ ಆಯಿಲ್ನ ಹಾಕ್ಕೊಳ್ಳೇಬೇಕು ನಾವು. ಸ್ವಲ್ಪ ಲೂಸ್ ಈ ಥರ ತಗೊಂಡು ಎಲ್ಲ ಕಡೆ ಆಯಿಲ್ ಆಯ್ತಲ್ವ ನೋಡಿ ಸ್ನೇಹಿತರೆ, ಈ ಥರ ಹಾಕಬೇಕು ಅಂದರೆ ಫ್ರೀಯಾಗಿರುತ್ತೆ ಮಷೀನು. ಇಲ್ಲಿನೂ ಕೂಡ ಹಾಕ್ಬೇಕು ನಾವು.
ಎಲ್ಲಿ ಹೋಲ್ ಇರುತ್ತೋ ಅಲ್ಲೆಲ್ಲ ಆಯಿಲ್ ಅಪ್ಲೈ ಮಾಡಲೇಬೇಕು. ಇಲ್ಲಿ ಕಾಣ್ತಾ ಇದೆ ಅಲ್ವಾ ಸ್ನೇಹಿತರೆ, ಇಲ್ಲಿ ಕೂಡ ಮಾಡಬೇಕು. ಈಗ ಇದನ್ನು ಟೈಟ್ ಮಾಡ್ಕೊಳ್ಳೋಣ. ಹಾಯ್, ಹೆಲೋ, ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಪ್ಲೀಸ್ ಕಮೆಂಟ್ ಮಾಡಿ. Thank you so much. Live seven members connecting, like ಮಾಡಿ ಪ್ಲೀಸ್. ನೋಡಿ, ಈ ಬ್ರಷ್ ಇದ್ದರೆ ನಮಗೆ ಮಷಿನ್ ಕೂಡ ಎಲ್ಲ ಪೂರ್ತಿಯಾಗಿ ಕ್ಲೀನಾಗಿ ಕಾಣುತ್ತೆ. ನೋಡಿ, ಇಲ್ಲಿ ಆಯಿಲ್ ಹಾಕೋಣ, ಇಲ್ಲಿ ಕೂಡ ಆಯಿಲ್ ಹಾಕೋಣ. ಇದು ಕೂಡ ವರ್ಕ್ ಆಗುತ್ತೆ. ಇಲ್ಲಿ ಕೂಡ ನಾವು ಆಯಿಲನ್ನು ಹಾಕ್ಕೊಳ್ಳೋಣ, ಅಂದರೆ ಫ್ರೀಯಾಗಿ ಮಷೀನು ಓಡುತ್ತೆ, ಇಲ್ಲಿ ಸೌಂಡ್ ಬರಲ್ಲ. ಇಲ್ಲಿ ಕೂಡ ಹಾಕೋಣ, ಸ್ಟಕ್ ಆಗಬಾರ್ದು. ನೋಡಿ, ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ನೋಡಿ, ಇದು ಇಟ್ಟು ಜಾಸ್ತಿ ಇಟ್ಟರೆ ಈ ಥರ ಬರುತ್ತೆ ಧೂಳು. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಹೌದಾ? ಜೂಮ್ ಹಾಕ್ಲಾ? ಜೂಮ್ ಬರುತ್ತಾ? ಓಕೆ, ಸರಿ. ನೋಡಿ, ಈ ಥರ ಎಲ್ಲ ಡಸ್ಟ್ ಇದೆ, ಇದನ್ನು ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಮಷೀನು ಯಾಕೆ ಟೈಟ್ ಬರುತ್ತಂದರೆ ಇದೇ ಕಾರಣಕ್ಕಾಗಿ.
ನಮಗೆ ಗೊತ್ತಿಲ್ಲದ ಹಾಗೆ ಈ ಥರ ಎಲ್ಲ ಮಷೀನಲ್ಲಿ ಸಿಗಾಕೊಂಡಿರುತ್ತೆ. ಇದು ತಳಭಾಗ ಗೊತ್ತಾಗಿಲ್ಲ. ಎಷ್ಟು ಜಾಡುಗಟ್ಟಿದೆ. ಈ ಬ್ರಷ್ ಸಹಾಯದಿಂದ ನಾವು ಈ ಜಾಡುನ ಈಸಿಯಾಗಿ ತೆಗಿಬೋದು ಬ್ರಷ್ ಇದ್ದರೆ. ನೋಡಿ, ಇವಾಗೆಲ್ಲ ಇಲ್ಲಿ ಹೋಗಿ ತೆಗಿತಾ ಇದೆ. ಈ ಥರ ಧೂಳು ಇರಬಾರ್ದು ಸ್ನೇಹಿತರೆ, ಮಷೀನು ಬೇಗ ಕೆಡುತ್ತೆ. ಅವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು, ಹದಿನೈದು ದಿವ್ಸಕ್ಕೊಂದು ಸತಿ ಮಷೀನ. ಪ್ಲೀಸ್ ಲೈಕ್ ಮಾಡಿ ಯಾರ್ಯಾರೆಲ್ಲ ನನ್ನ ಚಾನಲಲ್ಲಿದ್ದೀರಾ.
ಈ ಥರ ಕಟ್ ಅನ್ನಬೇಕು, ಆವಾಗ ಇದನ್ನು ಕೂಡಿಸ್ಬೇಕು ಸ್ನೇಹಿತರೆ. ಅಂದಾಗ ಮಾತ್ರ ಮೇಲ್ಗಡೆ ದಾರ ಕರೆಕ್ಟಾಗಿ ಬರುತ್ತೆ. ಓಕೆ, ಈ ಥರ ನೋಡಿ, ಈ ಥರ ಹಾಕ್ಕೊಂಡು ಇದನ್ನೇನು ಮಾಡಬಾರ್ದು, ಈ ಥರ ಕೂರಿಸ್ಕೋಬೇಕು. ಓಕೆ, ಇಷ್ಟಾದರೆ ಮೇಲ್ಗಡೆ ದಾರ ಕ್ಲೀನಾಗಿ ಕರೆಕ್ಟಾಗಿ ಬಂದುಬಿಡುತ್ತೆ ನಮಗೆ. ಇಷ್ಟೇ ಇದರಲ್ಲಿ ತೆಗಿಬೇಕಾದ್ರೆ ಇದನ್ನು ಹಿಂಗೆ ಓಪನ್ ಮಾಡ್ಕೊಂಡ್ಬಿಟ್ಟು ಹೀಗೆ ತೆಗಿಬೇಕು, ಸರಳವಾಗಿ ಬರುತ್ತೆ. ಓಕೆ, ಇವಾಗ ಇಲ್ಲ ಆಯ್ತಲ್ವ ಆಯಿಲು. ಸೊ ಇಲ್ಲಿ ಕೂಡ ನಾವು ಬಿಡಲೇಬೇಕಾಗುತ್ತೆ, ಕೆಳಗಡೆ ಕೂಡ ತಿರುಗತ್ತೆ. ಈ ಜಾಗದಲ್ಲೂ ನಾವು ಆಯಿಲನ್ನು ಹಾಕಬೇಕಾಗುತ್ತೆ. ಇದನ್ನು ಸಹ ನಾವು ಕ್ಲೀನ್ ಮಾಡ್ಕೊಂಬಿಡೋಣ, ಯಾಕೆಂದರೆ ಇವಾಗಲೇ ಮಾಡ್ತಾಯಿದ್ವಿ, ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಇಲ್ಲೂ ಸಹ ಡಸ್ಟ್ ಇದೆ. ನಾವು ಬ್ರಷ್ ಸಹಾಯನ ತಗೊಳ್ಳೋಣ. ಕಾಣ್ತಾ ಇದೆಯಲ್ವಾ?
ನೋಡಿ, ಆಯಿಲ್ ಅಪ್ಲೈ ಆಯಿತು. ಇವಾಗ ನಾವು ಇದನ್ನು ಹಾಕ್ಕೊಂಬಿಡೋಣ. ಹದಿನೈದು ದಿವ್ಸಕ್ಕೊಂದ್ಸರಿ ಈ ಥರ ಮಿಷಿನ್ ಕ್ಲೀನ್ ಮಾಡ್ಕೊಂಬಿಟ್ರೆ ಮಿಷನ್ನು ಕೆಡೋದೇ ಇಲ್ಲ ಸ್ನೇಹಿತರೆ. ಲೈಫ್ ಟೈಮ್ ಏನು ವರ್ಕ್ ಕೊಡುತ್ತೆ. ಈ ಥರ ನಾವು ಕ್ಲೀನಾಗಿ ಇಟ್ಕೋಬೇಕು. ಆಯಿಲ್ನ ಯಾವಾಗಲೂ ಸರ್ವಿಸ್ ಮಾಡ್ತಾ ಇರಬೇಕು. ಓಕೆ, ಇವಾಗ ಈ ಸ್ಕ್ರೂವನ್ನು ಟೈಟ್ ಹಾಕೊಳ್ಳೋಣ.
ಓಕೆ, ಸರಿ ಸ್ನೇಹಿತರೆ, ನೆಕ್ಸ್ಟು ನಾನು ಸ್ಟಿಚ್ಚನ್ನು ತೋರಿಸ್ತೀನಿ, ಆವಾಗ ಲೈವ್ ಬನ್ನಿ. ಮಿಷನ್ನಿಗೆ ಆಯಿಲ್ ಹಾಕೋದನ್ನು ಲೈವ್ ಮಾಡಿದ್ದು ಇವಾಗ. Thank you so much ಯಾರೆಲ್ಲ ವ್ಯೂ ಮಾಡಿದ್ದೀರಾ. ಫ್ರೆಂಡ್ಸ್ ಎಲ್ಲ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ, ಮಷಿನ್ ಇರೋರಿಗೆ ಯೂಸ್ ಆಗುತ್ತೆ ಸ್ನೇಹಿತರೆ. ನೋಡಿ, ಇದು ಡರ್ಬಿ ಮಷೀನು ನಾನು ಮಾಡಿರೋದು ಲೈವು. ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಸ್ಮೂತ್ ವರ್ಕ್ ಕೊಡುತ್ತೆ, ಇನ್ನು ಜಾಸ್ತಿ ಇದು ಮಾಡಲ್ಲ. ಇದೊಂದಾಗಿದೆ ಆಯಿಲ್ ಸರ್ವಿಸ್. ಇದನ್ನು ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇದು ಆಯಿಲ್ ಸರ್ವಿಸ್ ಆಗಿದೆ. ಇವಾಗ ನಾನು ಎರಡಕ್ಕೂ ಇದೊಂದೇ ಸಾಟನ ಯೂಸ್ ಮಾಡ್ಕೊಳ್ಳೋದು ಸ್ನೇಹಿತರೆ. ನೋಡಿ, ಪ್ಲೀಸ್ ನೈನ್ ಮೆಂಬರ್ಸ್ ಇದ್ದೀರಾ, ಒಂದು ಲೈಕ್ ಮಾಡಿ. ವೇಸ್ಟ್ ಬಟ್ಟೆಯಿಂದ ಇದನ್ನೆಲ್ಲ ಆಯಿಲ್ನ ಕ್ಲೀನ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಮಷೀನು ಪಳ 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 ಅಂತ ಹೊಳೆಯುತ್ತೆ ನೋಡಿ. ಈ ಥರ ಆಯಿಲ್ ಬಿದ್ದಿರುತ್ತಲ್ಲ, ವೇಸ್ಟ್ ಬಟ್ಟೆಯನ್ನು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ.
ಓಕೆ, ಕ್ಲೀನ್ ಎಲ್ಲ ಕ್ಲೀನ್ ಆಯಿತು ಮೆಷಿನ್ನು. ಇವಾಗ ನಾವು ಆರಾಮ್ಸೆಯಾಗಿ ವರ್ಕ್ ಮಾಡ್ಬೋದು ಸ್ನೇಹಿತರೆ. ಓಕೆ, ಡನ್ ಆಗಿದೆ, ಹಾಕಿದ್ದೀನಿ.